ಉತ್ತರ ಕರ್ನಾಟಕದಲ್ಲಿ ಜಾನಪದ ಶೈಲಿಯ ಗೀತೆಗಳಿಂದ ಪೆಡ್ಡೆ ಯುವಕರ ಮನಗೆದ್ದಿರುವ ಗಾಯಕ ಬಾಳು ಬೆಳಗುಂದಿ ಖಾಸಗಿ ಚಾನೆಲ್ನಲ್ಲಿ ನಡೆಯುವ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರಲ್ಲಿ ಭಾಗಿಯಾಗಿದ್ದಾಗ ಉತ್ತರ ಕರ್ನಾಟಕದ ಜನರು ಸರಿಗಮಪ ನೋಡುತ್ತಾರೆನ್ನುವ ಒಂದೇ ಒಂದು ಅಭಿಲಾಷೆಯನ್ನಿಟ್ಟುಕೊಂಡು ಬಾಳು ಬೆಳಗುಂದಿಯನ್ನು ಹಾಡಿ ಹೊಗಳಿದ್ದರು ಆ ಖಾಸಗಿ ಚಾನೆಲ್ನವರು. ಆದರೆ ಅದೇ ಬಾಳು ಫೈನಲ್ನಲ್ಲಿ ಸೋತಿರುವುದು ಯಾಕೆ? ಕೇವಲ ಬಾಳುವನ್ನು ಟಿಆರ್ಪಿಗಾಗಿ ಬಳಸಿಕೊಂಡರಾ ಎಂದು ಜನಸಾಮಾನ್ಯರಲ್ಲಿ ಪ್ರಶ್ನೆಗಳು ಮೂಡತೊಡಗಿವೆ. ಬಾಳು ಬೆಳಗುಂದಿ ಜಾನಪದ ಕ್ಷೇತ್ರದಲ್ಲಿ ವಿಭಿನ್ನವಾಗಿ ಹಾಡುಗಳನ್ನು ಹಾಡುತ್ತಾ ಅತಿ ಕಡಿಮೆ ಅವಧಿಯಲ್ಲಿ ಮುನ್ನೆಲೆಗೆ ಬಂದಿದ್ದಾನೆ ಎಂದು ಹೇಳಬಹುದು. ಲಕ್ಷ ಲಕ್ಷ ಫಾಲೋವರ್ಸ್ಗಳನ್ನು ಹೊಂದಿದ ಬಾಳು ಬೆಳಗುಂದಿಯನ್ನು ನೋಡಿ ಚಾನೆಲ್ಗಳು ಸರಿಗಮ ಕಾರ್ಯಕ್ರಮದಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರಾ? ಇವನ ಕಲೆಯನ್ನು ನೋಡಿ ಆಯ್ಕೆ ಮಾಡಿಕೊಂಡಿದ್ದಾರಾ? ಇಲ್ಲವೇ ಇನ್ನಾವುದೋ ಲಾಭಕ್ಕಾಗಿ ಆಯ್ಕೆ ಮಾಡಿಕೊಂಡಿದ್ದಾರಾ ಎಂದು ಬಾಳು ಅಭಿಮಾನಿಗಳು ಪ್ರಶ್ನೆ ಕೇಳುತ್ತಿದ್ದಾರೆ. ಇದಕ್ಕೆ ಉತ್ತರಿಸುವವರು ಯಾರು? ಈ ಹಿಂದೆ ಅನೇಕ ಉತ್ತರ ಕರ್ನಾಟಕದ ಪ್ರತಿಭೆಗಳು ಸರಿಗಮ ವೇದಿಕೆಯಲ್ಲಿ ಆಯ್ಕೆಯಾಗಿದ್ದಾವೆ ಎಂಬುದು ಗಮನಾರ್ಹ ವಿಷಯ.
ಅಂದಾಲೆ ನಿನಕು ನಿನಕು ನಿನಕು.
ಆತ್ಮೀಯ ಮಿತ್ರ, ಜನಪದ ಗಾಯಕ ಬಾಳು ಬೆಳಗುಂದಿ ಅವರು ಸರಿಗಮಪ ವೇದಿಕೆ ಜಿ ಕನ್ನಡದಲ್ಲಿ ಫೈನಲ್ ಎಪಿಸೋಡ್ ತನಕ ಹೋಗಿ ಆ, ಗೆದ್ದು ಬರಬೇಕಾಗಿತ್ತು ಅಂತಕ್ಕಂಥದ್ದು ಆಸೆ ನಮ್ಮೆಲ್ಲ ಉತ್ತರ ಕರ್ನಾಟಕದ ಕಲಾವಿದರದ ಮತ್ತು ಸಾರ್ವಜನಿಕರ ಆಸೆ ಇತ್ತು. ಆ, ಅದು ಈಡೇರ್ಲಿಲ್ಲ ಅಂತಕ್ಕಂಥ ನೋವು ನಮಗೂ ಕೂಡ ಕಾಡ್ತಾ ಇದೆ. ಬಾಳು ಬೆಳಗುಂದಿ ನೆಕ್ಸ್ಟ್ ಆದ್ರೂ ಸರಿಗಮಪದಲ್ಲಿ ಮತ್ತೆ ಅವನು ಅವಕಾಶವನ್ನ ತೆಗೆದುಕೊಂಡು ಹೋಗಿ ಜಿ ಕನ್ನಡದವರು ಬಾಳು ಬೆಳಗುಂದಿಯನ್ನ ಆ ಇನ್ನೊಂದ್ಸಾರಿ ಅವನ್ನ ಜಿ ಕನ್ನಡ ಕರ್ಕೊಂಡು ಹೋಗಿ ಆ, ಗೆಲ್ಲಿಸ್ಬೇಕು ಅಂತಕ್ಕಂಥ ಆಶಾಭಾವನೆಯನ್ನ ನಾವು ವ್ಯಕ್ತಪಡಿಸ್ತಾ ಇದ್ವಿ. ಮತ್ತೆ ಉತ್ತರ ಕರ್ನಾಟಕದ ಕಲಾವಿದರಿಗೆ ಸಾಕಷ್ಟು ವೇದಿಕೆಯನ್ನ ಕೊಡ್ತಾ ಇದ್ದೀರಿ. ಸಾಕಷ್ಟು ಎಲೆಮರೆ ಕಾಯಿ ಅಂತಿರ್ತಕ್ಕಂಥ ಕಲಾವಿದರು ಬಹಳಷ್ಟು ಜನ ಇದ್ದಾರೆ. ಅವರನ್ನು ಕೂಡ ಅವಕಾಶವನ್ನು ಕೊಟ್ಟು ಜಿ ಕನ್ನಡ ಬೆಳೆಸಲಿ. ಜಿ ಕನ್ನಡ ಸಾಕಷ್ಟು ಕಲಾವಿದರಿಗೆ ಜೀವನವನ್ನ ಕೊಟ್ಟಿದೆ. ಜಿ ಕನ್ನಡಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಜನರ ಆರೋಪದ ಪ್ರಕಾರ ಕೆಲವು ಚಾನೆಲ್ಗಳು ವೀಕ್ಷಕರು ಜಾಸ್ತಿ ಆಗಲಿ ಎಂದು ಉತ್ತರ ಕರ್ನಾಟಕದ ಕಲಾವಿದರನ್ನು ಬಳಸಿಕೊಳ್ಳುವ ಜಾಲ ನಡೆಯುತ್ತಿದೆ ಎಂದು ಹೇಳುತ್ತಿದ್ದಾರೆ. ಈ ಹಿಂದೆ ಜಾನಪದ ಕ್ಷೇತ್ರ ಎಂದರೆ ಮೂಗು ಮುರಿಯುತ್ತಿದ್ದ ದಕ್ಷಿಣ ಕರ್ನಾಟಕದ ಕಲಾಕ್ಷೇತ್ರದ ಆರಾಧಕರು ಉತ್ತರ ಕರ್ನಾಟಕದ ಕಲೆಯ ಮೇಲೆ ಕಣ್ಣಿಟ್ಟಿರುವುದು ನೋಡಿದರೆ ಸಂಶಯ ಮೂಡುತ್ತಿದೆ ಎಂದ ಎಂದು ಜನರು ಹೇಳುತ್ತಿದ್ದಾರೆ.
ಸರಿಗಮಪ ಇಪ್ಪತ್ತೊಂದನೆಯ ಎಪಿಸೋಡಿನ ಬಾಳು ಬೆಳಗುಂದಿ ಗಾಯಕರಾದ ಉತ್ತರ ಕರ್ನಾಟಕದ ಗಾಯಕರು ಅವರನ್ನ ಎಲ್ಲೇ ಫೈನಲ್ನಲ್ಲಿ ಆಯ್ಕೆ ಮಾಡದೆ ನಮಗೆ ಬಹಳ ನೋವಿನ ಸಂಗತಿ. ಅದ್ರ ಜೊತೆಗೆ ಅವರನ್ನ ಬಾಳು ಬೆಳಗುಂದಿರನ್ನು ಎಲ್ಲೋ ಟಿ ಆರ್ ಪಿಗಾಗಿ ಬಳಕೆ ಮಾಡಿದಾರ ಅಂತ ಹೇಳಿ ಜನಸಾಮಾನ್ಯರು ಅಂತ ಇದ್ದಾರೆ. ಈ ರೀತಿ ಸರಿಗಮಪ ನಡಿಬಾರ್ದು ಅಂತೇಳಿ ನಮ್ಮ ಆ ಸರಿಗಮಪ ಅಭಿಮಾನಿಗಳಾದ ನಾವು ಈ ರೀತಿ ಆ ಮುಂದೆ ಆಗ್ಬಾರ್ದು ಅಂತ ನಾನು ಆಗ್ರಹಿಸ್ತೇನೆ.
ನಿನತು ನಿನತು ನಿನ ತುಟಿ ಎಂತ ಚಂದಾಲೆ, ನಿನಮ ನಿನಮ ನಿನ ಮನಸ್ಸೆಂತ ಅಂದಾಲೆ, ನಿನಕು ನಿನಕು ನಿನಕು.
ಬಾಳು ಬೆಳಗುಂದಿಯನ್ನು ಸರಿಗಮಪದ ವೇದಿಕೆ ಮೇಲೆ ಹರಿಸಿ ಹಾರೈಸಿ ಸಡನ್ ಆಗಿ ಸೈಡ್ ಮಾಡಲು ಕಾರಣವೇನು ಇರಬಹುದು? ಕೇವಲ ಬಾಳು ಬೆಳಗುಂದಿಯನ್ನು ಟಿಆರ್ಪಿಗಾಗಿ ಬಳಸಿಕೊಂಡರಾ ಎನ್ನುವ ಪ್ರಶ್ನೆಗಳು ಮೂಡುವುದು ಸಹಜವಲ್ಲವೇ? ಇನ್ನೊಂದು ಮಾಹಿತಿ ಪ್ರಕಾರ ಪರಸು ಕೋಲೂರ್, ಮಾಳು ನಿಪನಾಳ್, ಮ್ಯೂಸಿಕ್ ಮೈಲಾರಿ, ಗೈಬು ಗಣಿ ಈ ನಾಲ್ಕು ಕಲಾವಿದರಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ಹಾಗೂ ಸಂಗೀತದ ಜ್ಞಾನವುಳ್ಳ ಅನುಭವಿಗಳನ್ನು ಆಯ್ಕೆ ಮಾಡಲಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಯಾರು ಆಯ್ಕೆಯಾಗುತ್ತಾರೋ ಕಾದು ನೋಡಬೇಕು.
ಜೀ ಕನ್ನಡದವರು ಬಾಳು ಬೆಳಗುಂದಿಯವ್ರನ್ನ ಟಿ ಆರ್ ಪಿ ಆಗಿ ಬಳಸ್ಕೊಂಡ್ರು. ಅದೇ ಥರನಾಗಿ ಪರ್ಸು ಕೋಲೂರ್ನ, ಗೈಬು ಗಣಿನ, ಮಾಳು ನಿಪ್ನಾಳನ, ಮ್ಯೂಸಿಕ್ ಮೈಲಾರಿನ ಬಳಸ್ಕೊಳ್ಳೋಂಥ ಸಾಧ್ಯತೆ ಹೆಚ್ಚದಾವು. ನೀವು ಈ ಥರ ಯಾಕೆ ಮಾಡತ್ತೀರಿ? ಟಿ ಆರ್ ಪಿಗಾಗಿ ಅವ್ರನ್ನ ಯಾಕೆ ಬಳಸ್ಕೊಳಕತ್ತೀರಿ? ನಿಮ್ಗೆ ಟಿ ಆರ್ ಪಿ ಅಂದ್ರೆ ಅಲ್ಲೇ ನಿಮ್ಮ ದಕ್ಷಿಣ ಕನ್ನಡದವ್ರನ್ನ ಬಳಸ್ಕೋರಿ. ನಮ್ಮ ಉತ್ತರ ಕನ್ನಡ ಜಾನಪದ ಕಲಾವಿದರನ್ನ ತಗೊಂಡು ಹೋಗಿ ಟಿ ಆರ್ ಪಿ ಆಗಿ ಬಳಸಿ ಅವಾಗೆಲ್ಲ ಪ್ಲಸ್ ಮಾಡೋ ಲೆಕ್ಕದಾಗ ನೀವು ಅದೇರಿ. ನಿಮ್ಮ ಲಾಭಕ್ಕಾಗಿ ನಮ್ಮ ಉತ್ತರ ಕರ್ನಾಟಕ ಜಾನಪದ ಶೈಲಿನ ಹಾಳು ಮಾಡ್ಲಾಕತ್ತೀರಿ.
ಬಾಳು ನಿಪನಾಳ ಕಡೆ ಒಂದು ಸಾಂಗ್ ಬರ್ತಿದ್ರಿ ಸಲಕ್ಕ, ಅದೇನು ಸಾಹಿತ್ಯ ಏನು ಅದೆಲ್ಲ ನಮ್ಮ ಜನಪದ ಸಾಹಿ ಸಾಹಿತ್ಯ ಅಲ್ಲ ಅದು. ಆ ಥರ ಆಗ್ಬಾರ್ದು ನಮ್ಮ ಮನುಷ್ಯ.